ವಾರ್ತೆಯ ಮುಖ್ಯಾಂಶಗಳು. ಕೃಷಿಗೆ ಅರಣ್ಯ ಭೂಮಿ ಲಾವಣಿಗೆ ಸುಪ್ರೀಂ ಕೋರ್ಟ್ ಆಕ್ಷೇಪ, ಕೇಂದ್ರ ಸರ್ಕಾರದ ಅನುಮತಿ ಇಲ್ಲದೆ ಸಾಗುವಳಿ ಕಾನೂನು ಬಾಹಿರ: RAVINDRA NAIK. ನಗರಸಭೆಯ ವ್ಯಾಜ್ಯ ಬಗೆಹರಿಸಲು ಬಜೆಟ್ನಲ್ಲಿ ಹೆಚ್ಚಿನ ಹಣ ಮೀಸಲಿಡಿ: ಪ್ರದೀಪ್ ಶೆಟ್ಟಿ, ನಗರಸಭೆ ಸದಸ್ಯರು. ಶ್ರದ್ಧಾಭಕ್ತಿಯಿಂದ ನಡೆದ ಬಾಪೂಜಿ ನಗರದ ಕಾರ್ತಿಕ ದೀಪೋತ್ಸವ. ಮಕ್ಕಳಿಗೆ ಹೆಚ್ಚು ಕಡಿಮೆ ಆದರೆ ಅವರ ಜವಾಬ್ದಾರಿ ವಸತಿ ನಿಲಯದ ಅಧಿಕಾರಿಗಳೇ ಹೊರಬೇಕೆಂದು ಖಡಕ್ ಎಚ್ಚರಿಕೆ ನೀಡಿದ ಎಸಿ ಕುಮಾರಿ ಕಾವ್ಯರಾಣಿ. 28-12-2025ರಂದು ಭಟ್ಕಳ ನಗರದಲ್ಲಿ ಕಾನಿಪ ಧ್ವನಿ ವತಿಯಿಂದ ರಾಜ್ಯಮಟ್ಟದ ಪತ್ರಕರ್ತರ ವಿಚಾರ ಸಂಕಿರಣ ಹಾಗೂ ಪ್ರಶಸ್ತಿ ಪ್ರದಾನ. ಅರಣ್ಯವನ್ನು ನಾಶಪಡಿಸಿ ಕೃಷಿ ಹಾಗೂ ಅರಣ್ಯೇತರ ಉದ್ದೇಶಕ್ಕೆ ನಿರ್ದಿಷ್ಟಪಡಿಸಿದ ಲಾಗಣಿ ಅವಧಿಯ ನಂತರದ ಅರಣ್ಯ ಭೂಮಿಯನ್ನು ಕೇಂದ್ರ ಸರ್ಕಾರದ ಪೂರ್ವಾನುಮತಿ ಇಲ್ಲದೆ ಸಾಗುವಳಿ ಹಾಗೂ ಗುತ್ತಿಗೆಗಾರಿಕೆ ಮುಂದುವರಿಸುವಿಕೆಯು ಕಾನೂನು ಬಾಹಿರ ಎಂದು ಸುಪ್ರೀಂ ಕೋರ್ಟ್ ಆದೇಶಿಸಿದೆ ಎಂದು ರಾಜ್ಯ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ RAVINDRA NAIK ತಿಳಿಸಿದ್ದಾರೆ.
ಒಂದು ಪ್ರಕರಣದ ಮೇಲೆ ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ಒಂದು ಆದೇಶವನ್ನು ಮಾಡಿದೆ. ಅರಣ್ಯ ಭೂಮಿಯನ್ನು ಅರಣ್ಯದಲ್ಲಿ ಕಾಡನ್ನು ನಾಶಪಡಿಸಿ ಕೃಷಿ ಚಟುವಟಿಕೆಗೆ ಉಪಯೋಗಿಸುತ್ತಿರುವಕ್ಕೆ ಲಾಗಣಿ ಕೊಡ್ತಿರುವುದು, ಹಂಗಾಮಿ ಲಾಗಣಿ ಕೊಡ್ತಿರುವುದು ಇದು ಕಾನೂನು ಬಾಹಿರ. ಕೇಂದ್ರ ಸರ್ಕಾರದ ಪರವಾನಗಿ ಇಲ್ಲದೆ ಯಾವ ಅರಣ್ಯ ಭೂಮಿಗಳನ್ನು, ಅರಣ್ಯವನ್ನು ಕೃಷಿಗಾಗಲಿ ಅರಣ್ಯೇತರ ಚಟುವಟಿಕೆಗಾಗಿ ಸಾಗುವಳಿ ಮಾಡಲಿಕ್ಕಾಗಲಿ ಉಪಯೋಗಿಸ್ಲಿಕ್ಕಾಗಲಿ ಅದನ್ನು ಆ ರೀತಿಯ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಬಾಪೂಜಿ ನಗರದ ಶ್ರೀ ಕೊಪ್ಪರಿಗೆ ಕೆಂಡ ಮಹಾಸತಿ ದೇವರ ಕಾರ್ತಿಕ ದೀಪೋತ್ಸವ ವಿಜೃಂಭಣೆಯಿಂದ ನಡೆಯಿತು. ಬಾಪೂಜಿ ನಗರದ ಹಿರಿಯ ಕಿರಿಯ ಭಕ್ತರು ಪಾಲ್ಗೊಂಡು ದೀಪ ಹಚ್ಚಿ ಶ್ರೀ ಕೊಪ್ಪರಿಗೆ ಕೆಂಡ ಮಹಾಸತಿ ದೇವರಿಗೆ ಸಾಮೂಹಿಕವಾಗಿ ಪೂಜೆ ಸಲ್ಲಿಸಿದರು.
19-12-2025ರಂದು ತುಮಕೂರು ಜಿಲ್ಲಾ ಕೊರಟಗೆರೆ ತಾಲೂಕಿನ ಎಲೆರಾಂಪುರದ ಶ್ರೀ ಕುಂಚಿಟಿಗರ್ ಮಹಾಸಂಸ್ಥಾನದ ಮಠದಲ್ಲಿ ಪರಮ ಪೂಜ್ಯ ಶ್ರೀ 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 ಹನುಮಂತನಾಥ ಮಹಾಸ್ವಾಮಿಗಳು ಹಾಗೂ ಶ್ರೀ ಕ್ಷೇತ್ರ ಸಿದ್ದರಬೆಟ್ಟದ ಪರಮ ಪೂಜ್ಯ ಶ್ರೀ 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 ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿಗಳಾದ ಸಂತೋಷ್ ಹೆಗಡೆ, ಕೊರಟಗೆರೆ ತಾಲೂಕಿನ ಧೀಮಂತ ರಾಜಕಾರಣಿ, ಸಮಾಜ ಸೇವಕರು ಹಾಗೂ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಪಿಎನ್ ಕೃಷ್ಣಮೂರ್ತಿ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಬಂಗ್ಲೆ ಮಲ್ಲಿಕಾರ್ಜುನ್, ರಾಜ್ಯ ಕಾರ್ಯಕಾರಿ ಸಮಿತಿ ಸದಸ್ಯರಾದ ಆರ್ಟಿಒ ಹನುಮಂತರಾಯಪ್ಪ ಹಾಗೂ ಇನ್ನಿತರ ಉಪಸ್ಥಿತಿಯಲ್ಲಿ ಮುಂದಿನ ತಿಂಗಳು ಅಂದರೆ ದಿನಾಂಕ 28-1-2026ರಂದು ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ ನಗರದ ಶ್ರೀ ನಾಗಯಕ್ಷಿ ಧರ್ಮಾರ್ಥ ಸಭಾಭವನದಲ್ಲಿ ಕಾನಿಪ ಧ್ವನಿ ವತಿಯಿಂದ ರಾಜ್ಯಮಟ್ಟದ ಪತ್ರಕರ್ತರ ವಿಚಾರ ಸಂಕಿರಣ ಹಾಗೂ ಪ್ರಶಸ್ತಿ ಪ್ರದಾನ ಸಮಾರಂಭದ ಪೋಸ್ಟರ್ ಅನ್ನು ಬಿಡುಗಡೆಗೊಳಿಸಲಾಯಿತು. ನಗರಸಭೆಯ ಜಾಗವನ್ನು ವಶಕ್ಕೆ ಪಡೆಯುವುದಾದರೆ ಅದನ್ನು ನ್ಯಾಯಾಲಯದ ಮೂಲಕವೇ ಪಡೆದುಕೊಳ್ಳಬೇಕು. ಕಾನೂನಿನ ಹೋರಾಟಕ್ಕೆ ಹಣದ ಅವಶ್ಯಕತೆ ಇರುವುದರಿಂದ ಬಜೆಟ್ನಲ್ಲಿ ಹೆಚ್ಚಿನ ಹಣ ಮೀಸಲಿಡಬೇಕೆಂದು ಸದಸ್ಯ ಪ್ರದೀಪ್ ಶೆಟ್ಟಿಯವರು ನಗರಸಭೆಯಲ್ಲಿ ನಡೆದ ಬಜೆಟ್ ಪೂರ್ವಭಾವಿ ಸಭೆಯಲ್ಲಿ ಪೌರಾಯುಕ್ತರಿಗೆ ಹೇಳಿದರು.
ಎಲ್ಲ ಕೆಲವು ನ್ಯಾಯಾಲಯದ ತೊಡಕಿಂದ ನಾವು ಅದನ್ನ ಕಬ್ಜಾ ಪಡೀಲಿಕ್ಕಾಗದೆ ನಿಂತಿದ್ದೀವಿ. ನಾನು ನಮ್ಮ ಸಿಬ್ಬಂದಿಗಳಲ್ಲಿ ಪೌರಾಯುಕ್ತ ನನ್ನ ಮನವಿ ಇಷ್ಟೇ, ನಾವು ಬಜೆಟ್ನಲ್ಲಿ ಈ ಏನು ಕಾನೂನು ಹೋರಾಟಕ್ಕೆ ಸ್ವಲ್ಪ.
SIRSI ಗಾಂಧಿನಗರದಲ್ಲಿರುವ ಅಂಬೇಡ್ಕರ್ ವಸತಿ ನಿಲಯದಲ್ಲಿ ಅವ್ಯವಸ್ಥೆಯ ಬಗ್ಗೆ ವರದಿಯಾಗಿತ್ತು. ಈ ವರದಿಗೆ ಸ್ಪಂದಿಸಿದ ಎಸಿ ಕುಮಾರಿ ರಾಣಿಯವರು ತಕ್ಷಣಕ್ಕೆ ವಸತಿ ನಿಲಯಕ್ಕೆ ಭೇಟಿ ನೀಡಿ ಮಕ್ಕಳ ಆರೋಗ್ಯ ವಿಚಾರಿಸಿದ್ದಲ್ಲದೆ ಅವ್ಯವಸ್ಥೆಯ ಬಗ್ಗೆ ಅಲ್ಲಿನ ಅಧಿಕಾರಿಗಳಿಂದ ಸ್ಪಷ್ಟನೆ ಕೇಳಿದರು. ಮಕ್ಕಳು ಕೂಡ ತಮ್ಮ ಆರೋಗ್ಯ ವಿಚಾರಿಸಲು ಬಂದ ಎಸಿಯವರಿಗೆ ಕೃತಜ್ಞತೆ ಸಲ್ಲಿಸಿ ಅಲ್ಲಿರುವ ಸಮಸ್ಯೆಯನ್ನು ಹೇಳಿಕೊಂಡರು. ಈ ಸಂದರ್ಭದಲ್ಲಿ ಬಿಇಒ ನಾಗರಾಜ್ ನಾಯ್ಕ್ ಉಪಸ್ಥಿತರಿದ್ದರು.
ನೀರು ಮುನ್ಸಿಪಾಲ್ಟಿಯಿಂದನೂ ಬರ್ತದೆ ಮತ್ತು ಬಾವಿದು ಇದೆ ಸರ್ ಮೇಡಮ್.
ಹಾಂ ಹಾಂ.
ಕೊನೆಗೆ ಮತ್ತು ಓನರ್ ಹೇಳಿ ಅವಾಗ ಇವಾಗ ಇದು ಟ್ಯಾಂಕರನ್ನು ತರಿಸ್ತೇವೆ ಮೇಡಮ್.
ಅಲ್ಲ, ಈಗ ನೀವು ಟ್ಯಾಂಕ್ ಕ್ಲೀನ್ ಮಾಡಿರಾ ಇಲ್ಲ ಸಮಾಧಾನ?
ಮಾಡಿದ್ದೇವೆ ಮೇಡಮ್.